ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎನ್ಎಚ್ಎಂ ಒಳಗುತ್ತಿಗೆ ನೌಕರರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎನ್ಎಚ್ಎಂ ಒಳಗುತ್ತಿಗೆ ನೌಕರರ ಸಂಘವು ಮಣಿಪುರ ರಾಜ್ಯದಲ್ಲಿ ಎನ್ಎಚ್ಎಂ ಒಳಗುತ್ತಿಗೆ ನೌಕರರನ್ನ ಕಾಯಂ ಮಾಡಿರುವಂತೆ ಕರ್ನಾಟಕದಲ್ಲಿಯೂ ಸಹ ಮಾಡಬೇಕೆಂದು ಈ ಸಮಯದಲ್ಲಿ ಒತ್ತಾಯಿಸಿದರು.
NHM ಒಳಗುತ್ತಿಗೆ ನೌಕರರು ಮುಷ್ಕರ ಮಾಡ್ತಾ ಇದ್ರು. ಸುಮಾರು 40 ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರವನ್ನು ಮಾಡಿ, ಆ ಮುಷ್ಕರದಲ್ಲಿ ಈಗ ಪ್ರಸ್ತುತ ಹಾಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರವರು ಸಹ ಬಂದಿದ್ದರು, ನಮಗೆ ಬೆಂಬಲಿಸಿದರು. ಹಾಗೂ ನಿಮ್ಮ ಈ ಒಂದು ಹೋರಾಟಕ್ಕೆ ನಾನು ಸಹ ಬೆಂಬಲ ಕೊಟ್ಟು ಮುಂದೆ ನಮ್ಮ ಸರ್ಕಾರ ಬಂದರೆ ನಿಮ್ಮನ್ನು ಕಾಯಂ ಮಾಡ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲೂ ಸಹ ಹೇಳಿರ್ತಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರು ಸಹ ನಮ್ಮ ಮುಷ್ಕರದಲ್ಲಿ ಪಾಲ್ಗೊಂಡು ನಮ್ಮನ್ನು ಬೆಂಬಲಿಸಿ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ನಮ್ಮನ್ನು ವಿಧಾನಸೌಧದಲ್ಲಿ ಕೂರಿಸಿ ನಾವು ನಿಮಗೆ ಕಾಯಂ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯಂತೆ ಅವರು ಸಹ ನಮ್ಮನ್ನು ಹೋದಾಗೆಲ್ಲ ನಿಮ್ಮ ಕೆಲಸ ನಮ್ಗೆ ಗೊತ್ತಿದೆ, ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಫೆಬ್ರವರಿ ಮಾರ್ಚ್ನಲ್ಲಿ 2024 ಫೆಬ್ರವರಿ ಮತ್ತು ಮಾರ್ಚಲ್ಲಿ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಮತ್ತು ಆರೋಗ್ಯ ಸಚಿವರನ್ನ ನಿರಂತರವಾಗಿ ಭೇಟಿ ಮಾಡಿದ ಪರಿಣಾಮವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಫೈಲ್ನ ತಯಾರು ಮಾಡಿದ್ದಾರೆ. ಆ ಫೈಲಿಗೆ ಒಂದು ಮೂರ್ತ ರೂಪವನ್ನು ಕೊಟ್ಟಿದ್ದಾರೆ. ಆ ಫೈಲು ಇನ್ನೂ ಸಹ ಅದೇ ಹಂತದಲ್ಲೇ ಇದೆ. ನಮ್ಮನ್ನು ಕಾಯಮಾತಿ ಮಾಡಬೇಕು ಅನ್ನುವ ಒಂದು ಹೆಜ್ಜೆಯನ್ನು ಇಟ್ಟು ಆ ಕೆಲಸವನ್ನು ಮುಗಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಅವರು ರಾಜ್ಯ ಅಧ್ಯಕ್ಷರವರು, ಶ್ರೀ ಡಾಕ್ಟರ್ ವಿಜಯ್ ಅವರು ಆಯುಷ್ ಮೆಡಿಕಲ್ ಆಫೀಸರ್ ಅವರ ಅಧ್ಯಕ್ಷರು, ರೆಹಮಾನ್ ಅವರು ಆಯುಷ್ ಮೆಡಿಕಲ್ ಪ್ರಮುಖರು, ಯುವರಾಜ್ ಅವರು ಬೆಂಗಳೂರು ಸಿಟಿಯ ನರ್ಸಿಂಗ್ ಆಫೀಸರ್ ಅಧ್ಯಕ್ಷರಾಗಿದ್ದಾರೆ, ಡಾಕ್ಟರ್ ಗಾಜಿ ಅವರು ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಜ್ಯೋತಿ ಅಂತ ಶ್ರೀಮತಿ ಇವರು ನಮ್ಮ ಸಂಘದ ಖಜಾಂಚಿಗಳಾಗಿದ್ದಾರೆ, ನರ್ಸಿಂಗ್ ಆಫೀಸರ್ ಅವರು. ಆರತಿ ಅಂತ ಇವರು ನಮ್ಮ ಸಂಘದ ಮಹಿಳಾ ಕಾರ್ಯದರ್ಶಿ ಆಗಿದ್ದಾರೆ. ಈ ಪತ್ರಿಕೆಗೋಷ್ಠಿ ಮಾಡುವುದು ಒಂದು ಉದ್ದೇಶ ಏನಂದರೆ, ವಿಸ್ತಾರ ಟಿವಿಯಲ್ಲಿ ನಿನ್ನೆ ಒಂದು ಅಭಿಯಾನವನ್ನು ಮಾಡಿದರು. ಸರ್ಕಾರಿ ಇಲಾಖೆಯಲ್ಲಿ 2,56,000 ಸಮಥಿಂಗ್ ಪೋಸ್ಟನ್ನು ಖಾಲಿ ಇದೆ ಅಂತ, ಹಾಗೂ ನಮ್ಮ ಇಲಾಖೆಯಲ್ಲೂ ಸಹ 35,000 ಹುದ್ದೆಗಳನ್ನು ಖಾಲಿ ಇದೆ. ನಾವು NHM ಒಳಗುತ್ತಿಗೆ ನೌಕರರಾಗಿ ಇದರಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನೇಮಕಗೊಂಡಿರ್ತೇವೆ. ಕಳೆದ 20 ವರ್ಷದಿಂದ ಸಾರ್ವಜನಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀವಿ ಸರ್. ಆ NHM ಅಂದರೆ ಏನು? ರಾಷ್ಟ್ರೀಯ ಆರೋಗ್ಯ ಅಭಿಯಾನ. ಇದರಲ್ಲಿ 56 ರಾಷ್ಟ್ರೀಯ ಕಾರ್ಯಕ್ರಮ, ತುಂಬ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ರಾಷ್ಟ್ರೀಯ ಕಾರ್ಯಕ್ರಮ ಇದೆ. ಈ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಕಳೆದ 20 ವರ್ಷದಿಂದ ಒಂದೊಂದು ರಾಷ್ಟ್ರೀಯ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಳವಡಿಸಿಕೊಂಡು ಬಂದಿದ್ದಾರೆ. ಸೊ ಅದೇ ಕಾರ್ಯಕ್ರಮದಲ್ಲಿ ಸುಮಾರು 28,258 ಸಿಬ್ಬಂದಿ ವರ್ಗದವರು ನಾವು ಇವಾಗ ಹಾಲಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ನಮಸ್ಕಾರ. ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 28,258 NHM ಒಳಗುತ್ತಿಗೆ ನೌಕರರಾಗಿ ಕರ್ತವ್ಯ ನಿರ್ವಹಿಸುತ್ತಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಸೊ ಕಳೆದ 20 ವರ್ಷದಿಂದ ನಮ್ಮ ಬೇಡಿಕೆ ಇದೆ. ಸೊ ಆ ಬೇಡಿಕೆ ಏನು ಅಂತಂದರೆ, ನಮ್ಮ ಎಲ್ಲ ನೌಕರನ್ನು ಕಾಯಂ ಮಾಡಬೇಕು ಅಂತ ಒತ್ತಾಯ ಇದೆ. ಸೊ ಸರ್ಕಾರವು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಂತೆ NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೀವಿ ಎಂದು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಸೊ ಅದರಂತೆ ನುಡಿದಂತೆ ನಡೆದಿರುವಂಥ ಕಾಂಗ್ರೆಸ್ ಸರ್ಕಾರವು ನಮ್ಮ ಕಾಯಂ ಮಾಡಬೇಕು ಅಂತ ನಮ್ಮ ಎಲ್ಲ NHM ಒಳಗುತ್ತಿಗೆ ನೌಕರರಿಂದ ಒತ್ತಾಯ ಮಾಡುತ್ತೇವೆ. 15ನೇ ಆಗಸ್ಟ್ ಒಳಗಡೆ, ಸ್ವತಂತ್ರ ದಿವಸದ ಒಳಗಡೆ, ಸ್ವತಂತ್ರ ದಿವಸ ಮಾನ್ಯ ಮುಖ್ಯಮಂತ್ರಿಯವರು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೇವೆ ಎಂದು ಘೋಷಣೆ ಮಾಡಬೇಕು. ಸೊ ಒಂದು ವೇಳೆ ತಾವು ಘೋಷಣೆ ಮಾಡದೇ ಹೋದರೆ NHM ಒಳಗುತ್ತಿಗೆ ನೌಕರರು ಸೊ ಮುಂದಿನ ದಿನಗಳಲ್ಲಿ 16ನೇ ತಾರೀಕಿಂದ ಕಪ್ಪು ಪಟ್ಟೆ ಧರಿಸಿ ಆಗ್ರಹ ಮುಷ್ಕರವನ್ನು ಮಾಡುತ್ತೇವೆ. ಮುಂದಿನ ಒಂದು ತಿಂಗಳನ್ನು ನೋಟಿಸ್ ಪೀರಿಯಡನ್ನು ನೀಡಿ ಮುಂದಿನ ತಿಂಗಳ ನಂತರ ನಾವು ಬೀದಿಗೆ ಇಳಿದು ಒಂದು ದೊಡ್ಡ ಮಟ್ಟದ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಮುಷ್ಕರಕ್ಕೆ ಬರದೇ ಹಾಗೆ ಸರ್ಕಾರವು ನಮ್ಮನ್ನು NHM ಒಳಗುತ್ತಿಗೆ ನೌಕರರು ಕಾಯಂ ಮಾಡಬೇಕು ಎಂದು ನಮ್ಮ ಸಂಘದಿಂದ ಮತ್ತು ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸ್ಥಳ ನಿಗದಿಪಡಿಸ್ತೀರಾ ಮತ್ತೆ?
ನಮ್ಮ ಕರ್ತವ್ಯ ನಿರತರಾಗಿ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತೇವೆ. ಸೊ ಕಳೆದ 15 ನಂತರ ಮುಂದೆ 15 ನೋಟಿಸ್ ಪೀರಿಯಡನ್ನು ನೀಡಿ ತಾಲೂಕು ಮಟ್ಟದಲ್ಲಿ ತಹಸೀಲ್ ಆಫೀಸಲ್ಲಿ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ತದನಂತರ ಜಿಲ್ಲಾ ಮಟ್ಟದಲ್ಲಿ DC ಆಫೀಸಲ್ಲಿ, ಡಿಸ್ಟ್ರಿಕ್ಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್ ಆಫೀಸಲ್ಲಿ ಅಲ್ಲಿ ಮುಷ್ಕರವನ್ನು ಮಾಡುತ್ತೇವೆ. ನಂತರ ರಾಜ್ಯ ಮಟ್ಟದಲ್ಲಿ ಮುಷ್ಕರವನ್ನು ಕೈಗೊಳ್ಳುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.
ಓಕೆ.
ಕರ್ನಾಟಕ ಶಾಹುರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ NHM ಒಳಗುತ್ತಿಗೆ ನೌಕರರ ಸಂಘ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.